Audio Jungle. Audio Jungle.
ಅಖಿಲ ಭಾರತ ದಲಿತ ಹೋರಾಟ ಸಮಿತಿ ಇದರ ರಾಜ್ಯ ಘಟಕ, ಜಿಲ್ಲಾ ಘಟಕ ಹಾಗೂ ಉಣಕಲ್ ಗ್ರಾಮೀಣ ಭಾಗದ ಪದಾಧಿಕಾರಿಗಳು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಹುಬ್ಬಳ್ಳಿ ಧಾರವಾಡ ಮಹಾನಗರದ ಹೃದಯ ಭಾಗದಲ್ಲಿರುವ ಉಣಕಲ್ ಕೆರೆ ಸುಮಾರು ಎರಡು ನೂರು ಎಕರೆ ಪ್ರದೇಶದಲ್ಲಿ ಹರಡಿದ್ದು, ಇದು ನೂರು ವರ್ಷಗಳಷ್ಟು ಹಳೆಯದಾಗಿದ್ದು ಒಂದು ವಿಶೇಷತೆ.
ಅಲ್ಲಿ ನಿಂತಿದ್ದೆ ಸೈಲೆಂಟ್.
ಆದರೆ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಕರ್ಮಭೂಮಿ ಕೂಡ ಆಗಿದೆ.
ಹ್ಮ್. ಇಲ್ಲ, ಈಗ ಮೀಟಿಂಗ್ ಕೇಳತ್ತಾರ.
ಕಾರಣ ಈ ಕೆರೆಯು ಐತಿಹಾಸಿಕ ಮತ್ತು ಧಾರ್ಮಿಕವಾಗಿ ತನ್ನದೇ ಆದ ಮಹತ್ವವನ್ನು ಹೊಂದಿದ್ದು, ಇಂದು ಈ ಕೆರೆಯ ಸುತ್ತಮುತ್ತಲಿನ ಜನರಿಗೆ ಅಚ್ಚುಮೆಚ್ಚಿನ ಪ್ರವಾಸಿ ತಾಣವಾಗಿ ಪ್ರಸಿದ್ಧಿಯನ್ನು ಪಡೆಯುತ್ತಿದೆ.
ಅದೇ ಈಗ ನಾಲ್ಕು ನಿಮಗೆ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ, ನಾವು ನೀವು ಕೊಡೋದಂದ್ರೆ ನಾವು ಹೇಳ್ಬಿಡ್ತೇವೆ, ನೀವು ನೀವು
ಇವತ್ತಿನ ದಿವಸ ವಿಪರ್ಯಾಸ ಅಂದರೆ ಇಂತಹ ಪ್ರಸಿದ್ಧವಾದ ಕೆರೆಯ ನೀರಿನಲ್ಲಿ ಚರಂಡಿ ಹಾಗೂ ಕಲುಷಿತ ನೀರು ಸೇರ್ಪಡೆಗೊಂಡು ನೀರು ವಿಷಕಾರಿಯಾಗಿದ್ದು, ಇದರಲ್ಲಿಯ ಜಲಚರಗಳು ಅಂದರೆ ಮೀನುಗಳು ಮಾರಣ ಹೋಮ ನೋಡಿದರೆ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ಅಧಿಕಾರಿಗಳು, tahsildar ಸಾಹೇಬರು ಹಾಗೂ ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು ಇನ್ನಿತರ ಸಂಬಂಧಪಟ್ಟ ಇಲಾಖೆಯವರು ಕಣ್ಣು ಮುಚ್ಚಿಕೊಂಡ ಹಾಗೆ ಕಾಣುತ್ತದೆ.
ನೀವು ಹಾಂ. ಹಾಂ. ಎಲ್ಲ A R A B R ಆಮೇಲೆ ಫಸ್ಟ್ ಯಾರು ಅದ್ರ ಸೆಕೆಂಡ್ ಸೆಕೆಂಡ್
ಈ ಕೆರೆಯ ನೀರು ಕಲುಷಿತವಾಗಿದ್ದರಿಂದ ದುರ್ವಾಸನೆಯು ಪ್ರಾರಂಭವಾಗಿದ್ದು, ಅನೇಕ ರೀತಿಯ ರೋಗ ರುಜಿನಗಳಿಗೆ ದಾರಿಯಾಗುವ ಆತಂಕದಲ್ಲಿ ಉಣಕಲ್ ಭಾಗದ ಸುತ್ತಮುತ್ತಲಿನ ಜನರು ಜೀವನ ನಡೆಸುವ ಪರಿಸ್ಥಿತಿ ಬಂದೊದಗಿದೆ.
ಅವು ಒಂದಿಷ್ಟು ಮಂದಿ ಫಸ್ಟ್ ಆಯ್ತು. ಮಂದಿ ಸೆಕೆಂಡ್ರಿ ಅಪ್ಲಿಕೇಶನ್ ಡ್ಯೂಟಿ ಮಾಡ್ತಾರೆ.
ಈ ಕೆರೆಯಲ್ಲಿ ಮೀನುಗಳು ಸಾವನ್ನಪ್ಪಿ ತೇಲಾಡುವ ದೃಶ್ಯ ನೋಡಿದರೆ ಈ ಕೆರೆಯ ನೀರು ನಿರುಪಯುಕ್ತವಾಗಿದೆ ಎಂದು ಎದ್ದು ಕಾಣುತ್ತಿರುವುದು ಒಂದು ಕಡೆ ಆದರೆ, ಮತ್ತೊಂದೆಡೆ ಅದೇ ಸತ್ತ ಮೀನುಗಳನ್ನು ತಮ್ಮ ಲಾಭಕ್ಕಾಗಿ ಮೀನುಗಾರರು ಮಾರಾಟ ಮಾಡುತ್ತಿದ್ದಾರೆ ಎನ್ನುವ ಸಾರ್ವಜನಿಕರ ಹಾಗೂ ವಾಯುವಿಹಾರಿಗಳ ದೂರು ಇನ್ನೊಂದು ಆತಂಕವನ್ನುಂಟು ಮಾಡಿದೆ.
ಆ ಎಲ್ಲಾರು ಎಕ್ಸಾಮ್ ಬರ್ತಾರ. ಫಸ್ಟ್ ಒಂದು ಒಂದು ಇಪ್ಪತ್ತ್ ಮೂವತ್ತು ಮಂದಿ ಅದಾರ. ಹ್ಮ್.
ಕೆರೆ ನಿರ್ವಹಣೆಯ ಕಾರ್ಯವನ್ನು ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಅಧಿಕಾರಿಗಳಿಗೆ ನೀಡಿದ್ದು, ಈ ಅಧಿಕಾರಿಗಳು ಕೇವಲ ಕೆರೆಯ ಸುತ್ತಮುತ್ತಲಿನ ಪ್ರದೇಶವನ್ನು ಮಾತ್ರ ಸ್ಮಾರ್ಟ್ ಆಗಿ ಮಾಡಲು ಹೊರಟಿದ್ದು, ಕೆರೆಯ ನೀರು ಅದರಲ್ಲಿಯ ಜಲ ಜೀವ ರಾಶಿಗಳನ್ನು ಉಳಿಸುವ ಬಗ್ಗೆ ಯಾವುದೇ ತರಹದ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳದಿರುವುದು ಈ ಕೆರೆಯಲ್ಲಿಯ ಮೀನುಗಳ ಮಾರಣ ಹೋಮ ನೋಡಿ ಹಾಗೂ ಕಲುಷಿತ ನೀರನ್ನು ನೋಡಿ ಗೊತ್ತಾಗುತ್ತದೆ.
ಹಾಂ. ಹಾಂ. ಕೊಡ್ರಿ. ಅಲ್ಲ, ಅದ ಅಲ್ಲ, ಅದು ಮೇಡಮ್ ಏನೋ ಮಾಹಿತಿ ಕೇಳ ಕೇಳತ್ತಾರ. ಹ್ಮ್. ಹ್ಮ್.
ಈ ಕೆರೆ ಎಲ್ಲಾ ರೀತಿಯ ನಿರ್ವಹಣೆ ಕುರಿತು ಜಿಲ್ಲಾ ಮಾಲಿನ್ಯ ನಿಯಂತ್ರಣ ಮಂಡಳಿಯಾಗಲಿ, ಮಹಾನಗರ ಮಹಾನಗರ ಪಾಲಿಕೆ ಆಯುಕ್ತರಾಗಲಿ, ಅಧಿಕಾರಿಗಳಾಗಲಿ, ಮಾನ್ಯ ತಹಸೀಲ್ದಾರರಾಗಲಿ ಹಾಗೂ ಸಂಬಂಧಪಟ್ಟ ಯಾವುದೇ ಇಲಾಖೆ ಅಧಿಕಾರಿ ವರ್ಗ ಯಾವುದೇ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ಕೈಗೊಳ್ಳದೇ ಇರುವುದು ಹಾಗೂ ಕೆರೆಯ ಅದರಲ್ಲಿಯ ಮೀನುಗಳ ಮಾರಣ ಹೋಮ ನೋಡಿಯೂ ಯಾವುದೇ ರೀತಿಯ ಕ್ರಮಗಳನ್ನು ಕೈಗೊಳ್ಳದಿರುವುದು ಉಣಕಲ್ ಭಾಗದ ಜನರಲ್ಲಿ ಹಾಗೂ ಇಲ್ಲಿಗೆ ಬರುವ ವಾಯುವಿಹಾರಿಗಳನ್ನು ಮತ್ತು ಪ್ರವಾಸಿಗರಲ್ಲಿ ಆತಂಕವನ್ನುಂಟು ಮಾಡಿದೆ.
ಹ್ಮ್. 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 ಏನು ಇಷ್ಟು ಬಿಡೋದ್ರಲ್ಲಿ ಅಲ್ಲ, ಅದನ್ನ ನೋಡ್ರಿ, ಯಾವಾಗ ಕೊಡ್ತೀರ ಅದನ್ನ? ನಾವು ನಿಮ್ಗೆ ಕೇಳೋದೂ ಇಲ್ಲ.
ಕಾರಣ ನಾವು ಜೈ ಭೀಮ್ ಅಖಿಲ ಭಾರತ ದಲಿತ ಹೋರಾಟ ಸಮಿತಿಯ ರಾಜ್ಯ ಘಟಕ, ಜಿಲ್ಲಾ ಘಟಕ ಹಾಗೂ ಉಣಕಲ್ ಗ್ರಾಮೀಣ ಭಾಗದ ಪದಾಧಿಕಾರಿಗಳ ಪರವಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ತಕ್ಷಣ ಮೀನುಗಾರರು ಸತ್ತ ಮೀನು ಸತ್ತ ಮೀನುಗಳನ್ನು ಮಾರಾಟ ಮಾಡುತ್ತಿರುವುದನ್ನು ನಿಲ್ಲಿಸಬೇಕು ಮತ್ತು ಉಣಕಲ್ ಕೆರೆಯಲ್ಲಿಯೇ ಈಗಿನ ಕಲುಷಿತವಾದ ನೀರನ್ನು ಸಂಪೂರ್ಣವಾಗಿ ತೆಗೆದು ಹೂಳೆತ್ತುವ ಕಾರ್ಯವನ್ನು ಮಾಡಿ ಈ ಕೆರೆಯಲ್ಲಿ ಸ್ವಚ್ಛವಾದ ನೀರನ್ನು ಬಿಡುವ ಕೆಲಸವನ್ನು ಹಾಗೂ ಅದರಲ್ಲಿ ಬಿಡುವ ಅದರಲ್ಲಿ ಬಿಡುವ ನೀರು ಕಲುಷಿತವಾಗದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡು ಉಣಕಲ್ ಗ್ರಾಮದ ಸುತ್ತಮುತ್ತಲಿನ ಜನರಿಗೆ ಹಾಗೂ ಇಲ್ಲಿಗೆ ಬರುವ ವಾಯುವಿಹಾರಿಗಳಿಗೆ ಮತ್ತು ಪ್ರವಾಸಿಗರಿಗೆ ಒಂದು ಸ್ವಚ್ಛ ಹಾಗೂ ಮಲಿನರಹಿತ ವಾತಾವರಣ ಮಾಡಿಕೊಡಬೇಕೆಂದು ಮತ್ತು ಈ ಕೆರೆಯ ಇತಿಹಾಸವನ್ನು ಕಾಪಾಡುವ ನಿಟ್ಟಿನಲ್ಲಿ ಆದಷ್ಟು ಬೇಗನೆ ಕೆಲಸ ಮಾಡಬೇಕೆಂದು ಕೋರಿಕೆ.
ಅದನ್ನ ನಿಮ್ಮನ್ನ ಡೈರೆಕ್ಟ್ ನಾವು ನೋಡ್ರಿ. ಹಾಂ, ನೀವೇ ಹೇಳ್ತೀರಲ್ಲ. ಹಾಂ, ನಾನು ನಿಮ್ಮನ್ನ ಕೇಳೋದಿಲ್ಲ ಅದನ್ನ. ನೀವು ನೀವೇ ಕ್ಲಿಯರ್ ನೀವು ಮಾತ್ರ ನಾವು ಕೇಳೋದು ತಪ್ಪಾಕೈತಲ್ಲ. ಹೌದು. ಇಲ್ಲ, ನಾವು ನಾವು ಏನೋ ಕೇಳೋದು ನಾವೇ ಸರ್ ಬರ್ತಾರೆ ನೀವು. ಅಲ್ಲ, ನಾವು ಇದ್ರಿಲ್ಲ. ನೀವು ಹೇಳ್ಬಿಡ್ರಿ. ನೀವು
ಎಲ್ಲ ಕೆಲಸಗಳನ್ನು ಮಾಡುವವರೆಗೆ ಮೀನುಗಾರಿಕೆ ಮೀನುಗಾರಿಕೆಗಾಗಿ ಯಾವುದೇ ತರಹದ ಟೆಂಡರ್ ವಗೈರೆಗಳನ್ನು ಕರೆಯಬಾರದೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳೊಂದಿಗೆ ದಿನಾಂಕ ಸ್ಥಳ ಪ್ರತಿಗಳು ಮಾನ್ಯ ಆಯುಕ್ತರು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ, ಮಾನ್ಯ ಜಿಲ್ಲಾ ನಿಯಂತ್ರಣ ಮಂಡಳಿ ಅಧಿಕಾರಿಗಳು, ಮಾನ್ಯ ಆಯುಕ್ತರು ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ. ಒಂದು ನಿಮಿಷ ಸರ್, ನಾವು ಜೈ ಭೀಮ್ ಅಖಿಲ ಭಾರತ ದಲಿತ ಹೋರಾಟ ಸಮಿತಿ ವತಿಯಿಂದ ಈ ಹುಬ್ಬಳ್ಳಿ ಧಾರವಾಡ ಮಹಾನಗರ ಹೃದಯ ಭಾಗದಲ್ಲಿ ಏನು ಉಣಕಲ್ ಕೆರೆ ಐತಿ, ಅದರ ಸ್ವಚ್ಛತೆ ಮತ್ತು ಜಲ ಸಂಕುಲಗಳ ಮಾರಣಹೋಮ ಅಂದ್ರೆ ಮೀನುಗಳ ಸಹಾಯಕತ್ರು ನಿಮ್ಮ ಈ ಸ ಪರಿಸರ ನಿಯಂತ್ರಣ ಮಂಡಳಿ ಏನೈತಲ್ಲ ಕಣ್ಮುಚ್ಚಿ ಕುಂತೈತಿ. ನಾವು ಬಂದು ನಿಮ್ಮ ಅಧಿಕಾರಿಗಳಿಗೆ ಫೋನ್ ಮಾಡಿದ್ರ ಸಂಬಂಧಪಟ್ಟ ಅಧಿಕಾರಿಗಳು ಬೇಜವಾಬ್ದಾರಿತನ ತೋರಿಸ್ತಾರ, ಫೋನ್ ರಿಸೀವ್ ಮಾಡಂಗಿಲ್ಲ. ಬೇರೆದವ್ರು ಕಾಲ್ ಮಾಡಿದಾಗ ಬಿಸಿ ಬರಾಕತ್ತದ. ಅಂದ್ರೆ ಏನ್ ಅರ್ಥ ಇದು? ಒಬ್ಬ ಒಬ್ಬ ಯಾರು ಪರ್ಸ ಪಬ್ಲಿಕ್ ಸರ್ವೆಂಟ್ ಆಗಿ ಅವರು ಏನು ಸ್ಪಂದನೆ ಮಾಡಬೇಕು ಅದು ಮಾಡ್ತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟ ಉನ್ನತ ಅಧಿಕಾರಿ ಕೇಳಿದ್ರ ಅವರು ಕೂಡ ಆರಕ್ಕೆ ಉತ್ತರ ಕೊಡಕತ್ತಾರ ನಮಗೆ. ಏನಂತ ಹೇಳಿ ಆರಕ್ಕೆ ಉತ್ತರ ಏನ್ ಕೊಡಕತ್ತಾರ? ಸಂಬಂಧಪಟ್ಟಿದ್ದೆಲ್ಲ ಅವರ ಮೇನ್ ಹೆಡ್ ಅವರ ಅವರ ಉತ್ತರ ಕೊಡ್ತಾರ ನಿಮ್ಗಂತ ಹೇಳಿ. ನಾವು ಕೇಳಕತ್ತಿದ್ದೇನು, ಉಣಕಲ್ ಕೆರೆ ಒಳಗೆ ಮೀನ ಸಾಯಕತ್ತಾವು, ಗಬ್ಬು ವಾಸನೆ ಹೊಡಾಕತ್ತೈತಿ. ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ನೀವು ಮಾಡೋರು ಹೌದಲ್ರಿ? ಯಾರು ಮಾಡೋರು? ನೀವು ಮಾಡೋರು ಹೌದಲ್ಲ? ಏನ್ ಮನ್ ನಿಯಂತ್ರಣ ಮಾಡಾಕತ್ತೀರಿ? ಗೊಬ್ಬು ವಾಸನೆ ಹೊಡಾಕತ್ತೈತಲ್ಲ, ಕೆರೆ ಹತ್ರ ಹಾದು ಹೋಗಕ್ ಆಗೋಲ್ತಿ. ಈಗ ಮೀನ ಸತ್ತು ರೋಡ್ನ್ಯಾಗ ಬಿಡಾಕತ್ತಾವು. ನ್ಯೂಸ್ ಒಳಗೆ ಬಂದರೂ ಕೂಡ ನೀವು ಎಷ್ಟು ಬೇಜವಾಬ್ದಾರಿ ತೋರ್ಸಾಕತ್ತೀರಿ ಅಂತಂದ್ರ ಆ ನ್ಯೂಸ್ ಒಳಗೆ ಬಂದಂಥದ್ದು ನಿಮ್ಗೆ ಗೊತ್ತಿಲ್ಲ. ನಿಮ್ಮ ಅಧಿಕಾರಿಗಳು ಹೇಳ್ತಾರೆ ಯಾವಾಗ ಬಂದತ್ರಿ, ಏನ್ ಬಂದತ್ರಿ ಅಂತ ಹೇಳಿ. ಮತ್ತೆ ಏನ್ ಮಾಡಾಕತ್ತೀರಿ ನೀವು ಇಲ್ಲಿ ಕೂತ್ಕೊಂಡು? ಪರಿಸರನ ಏನ್ ಸಂರಕ್ಷಣೆ ಮಾಡ್ತೀರಿ ನೀವು ಈ ರೀತಿ ಆದ್ರೆ? ನಿಮ್ಮ ಅಧಿಕಾರಿಗಳು ಬೇಜವಾಬ್ದಾರಿತನ ಇಲ್ಲಿ ಎದ್ದು ಕಾಣಕತ್ತೈತಿ. ಅದಕ್ಕೆ ನಾವು ನಿಮಗೆ ಈ ಲೆಟರ್ ಕೊಡೋದ್ರ ಮುಖಾಂತರ ಇದು ಬೇ ಕೇವಲ ಲೆಟರ್ ಅಲ್ಲ, ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾವು ಉಣಕಲ್ ಗ್ರಾಮದ ಸಮಸ್ತ ಜನರು ಅದೇವಿ ಮತ್ತು ಜೈ ಭೀಮ ಸಂಘಟನೆಯ ಪದಾಧಿಕಾರಿಗಳು, ರಾಜ್ಯ ಮಟ್ಟದವರು ಅದೇವಿ, ಜಿಲ್ಲಾ ಮಟ್ಟದವರು ಅದೇವಿ ಮತ್ತು ಉಣಕಲ್ ಗ್ರಾಮದ ಪದಾಧಿಕಾರಿಗಳು ಕೂಡ ಅದೇವಿ. ನಮ್ಮ ಉಣಕಲ್ ಗ್ರಾಮ ಸುಮಾರು ಎರಡು ನೂರು ಎಕರೆ ಜಮೀನು ಐತದ. ನೂರು ವರ್ಷ ಅದರ ಇತಿಹಾಸ ಐತಿ. ನಮ್ಮ ಸಿದ್ದಪ್ಪಜ್ಜನವರ ಕರ್ಮಭೂಮಿ ಐತದ. ಆ ಕರ್ಮ ಧಾರ್ಮಿಕವಾಗಿ ಕೂಡ ಹಾಗೂ ಇತಿ ಐತಿಹಾಸಿಕವಾಗಿ ಒಂದು ಪ್ರಸಿದ್ಧತೆಯನ್ನು ಪಡೆದೈತಿ. ಇವತ್ತು ಒಂದು ಒಳ್ಳೆ ಪ್ರವಾಸಿ ತಾಣ ಆಗತೈತಿ. ಸ್ಮಾರ್ಟ್ ಸಿಟಿ ಅಂಡರ್ ಒಳಗೆ ತಗೊಂಡ್ರ ಅದನ್ನ ಸುತ್ತಮುತ್ತಲು ಪ್ರದೇಶ ಮಾತ್ರ ಸ್ಮಾರ್ಟ್ ಮಾಡಕತ್ತಾರ. ಆ ನೀರು ಗೊಬ್ಬ ಏರೋದ ಯಾರು ಅದಕ್ಕೆ ಜವಾಬ್ದಾರರು?
ಜವಾಬ್ದಾರಿಯುತವಾಗಿ ಕೆಲಸ ಮಾಡಿ ಅದ್ರ ಬಗ್ಗೆ ಏನು ಕ್ರಮ ತಗೊಳ್ಬೇಕು ಕ್ರಮ ತಗೊಂಡು ಆ ಮೀನುಗಳ ಸಾಯುವುದನ್ನ ಆದಷ್ಟು ಬೇಗ ನೀವು ಕ್ರಮ ಕೈಗೊಂಡು ಆ ಮೀನುಗಳ ಸಾಯುವುದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಆ ನೀರ ಸ್ವಚ್ಛತೆ ಮಾಡೋದ್ರ ಬಗ್ಗೆ ಏನು ಕ್ರಮ ಕೈಗೊಳ್ಳಬೇಕು, ನಿಮ್ಮ ಡಿಪಾರ್ಟ್ಮೆಂಟ್ ಹತ್ರ ಏನು ಸ್ಟೆಪ್ಸ್ ಎದ್ಬೇಕು ತಗೊಂಡ್ರಿ ಸರಿ, ಇಲ್ಲಪ್ಪ ಅಂತ ಮುಂದಿನ ದಿನಗಳೊಳಗೆ ಇವತ್ತಿನ ತರ ಬೇಜವಾಬ್ದಾರಿತನ ತೋರಿಸಿದ್ದನ್ನ ನಾವು ಮುಂದಿನದೊಳಗೆ ಇದನ್ನು ಬಿಡಂಗಿಲ್ಲ. ಈಗಲೂ ಕೂಡ ನಾವು ಈ ಬೇಜವಾಬ್ದಾರಿತನ ಬಗ್ಗೆ ಹಗುರವಾಗಿ ತಗೊಂಡಿಲ್ಲ. ನಾವು ಯಾವ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಬೇಕು ಮಾತಾಡೇವಿ. ನಿಮ್ಮ ಸಾಹೇಬರು ನಮಗೇನು ಯಾವ ರೀತಿ ಬೇಜವಾಬ್ದಾರಿತನ ತೋರ್ಸಾರಲ್ಲ ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಖುದ್ದಾಗಿ ಉತ್ತರ ಸಿಗ್ತೈತಿ. ಆದ್ರೆ ನಾವು ಈಗ ಮನವಿ ಪತ್ರ ಏನ್ ಕೊಡಾಕತ್ತೇವೆ ಅಂತಂದ್ರೆ, ಇಲ್ಲೇನು ದುರ್ವಾಸನೆ ಹೇಳಾಕತ್ತೈತಿ, ನೀರು ಕಲುಷಿತಗೊಳ್ಳಾಕತ್ತೈತಿ, ಅದ್ರೊಳಗೆ ಚರಂಡಿ ನೀರು ಆಮೇಲೆ ಕೆಟ್ಟ ಕೆಟ್ಟ ನೀರು ಕೂಡಿ ಪೂರಾ ಹೊಲಸದ್ದೈತಿ. ನೀವು ಇಲ್ಲಿ ಆಫೀಸ್ ಒಳಗೆ ಕುಂತ ಏನ್ ಮಾಡ್ತೀರಿ? ಇಲ್ಲಿ ನಿಮ್ಮ ಕೆಲಸನ ಅದನ್ನ ಸ್ವಚ್ಛತೆ ಮೇಂಟೈನ್ ಮಾಡೋದು ಹೌದಲ್ಲ? ನೈರ್ಮಲ್ಯವನ್ನ ಪರಿಸರವನ್ನ ನಿರ್ಮ ನೈರ್ಮಲ್ಯವಾಗದಂಗ ನೋಡ್ಕೊಂತ ಹೋಗುದು. ಏನಾಗತ್ತ ಪರಿಸರ ಇಡೀ ಎಲ್ಲಾರು ಮೀಡಿಯಾದಾಗ ಬಂದ್ರು ಕೂಡ ನೀವು ಕಣ್ಣು ಮುಚ್ಚಿ ಕುಂತೀರಿ. ಏನ್ ಮಾಡಾಕತ್ತೀರಿ ಇಲ್ಲಿ ನೀವು ಕುಂತ? ಸೊ ಅದಕ್ಕೋಸ್ಕರ ನಾವು ನಮ್ಮೆಲ್ಲ ಸಂಘದ ಪರವಾಗಿ, ಇಡೀ ರಾಜ್ಯದ ನಮ್ಮ ಸಂಘಟನೆಯ ಪರವಾಗಿ ಹಾಗೂ ಉಣಕಲ್ ಗ್ರಾಮದ ಪ್ರತಿಯೊಬ್ಬ ಪ್ರಜೆಯ ಪರವಾಗಿ, ಪ್ರತಿಯೊಬ್ಬ ಜನರ ಪರವಾಗಿ ಹೇಳಾಕತ್ತೆ ನಾನು, ಆದಷ್ಟು ಬೇಗ ಇದ್ರ ಬಗ್ಗೆ ಕ್ರಮ ಕೈಗೊಳ್ರಿ. ದಯವಿಟ್ಟು ನಾವು ವಿನಂತಿನೂ ಮಾಡ್ಕೊಂತೇವಿ ಮತ್ತು ಎಚ್ಚರಿಕೆನೂ ಕೊಡ್ತೇವೆ. ನೀವು ಕ್ರಮ ಕೈಗೊಳ್ಳದೆ ಹೋದ್ರೆ ಮುಂದಿನ ದಿನ ಒಳಗ ನಮ್ಮ ಉಣಕಲ್ ಗ್ರಾಮದ ಜನ ರೊಚ್ಚಿಗೆದ್ರಂದ್ರೆ ಕೆರೆ ಉಳಿಸಾಕ ನಾವು ಯಾವುದೇ ಸ್ಟೆಪ್ಸ್ ಅನ್ನ ತಗೊಳಕು ಹಿಂದೇಟ್ ಹಾಕುವುದಿಲ್ಲ ಅನ್ನೋದನ್ನ ಹೇಳೋ ಮೂಲಕ ನಾವು ನಿಮಗೆ ಮನವಿ ಪತ್ರ ಕೊಡ್ತಾ ಇದ್ದೀವಿ. ದಯವಿಟ್ಟು ಸ್ವೀಕರಿಸಿ.
ಜೈ ಭೀಮ್,
ನಮ್ಗೆ ಜೈ ಭೀಮ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್, ಜೈ ಭೀಮ್.
ಉಣಕಲ್ ಕೆರೆ ಸಂಬಂಧಿತವಾಗಿ ಸರ್, ಉಣಕಲ್ ಕೆರೆ ಸುತ್ತಲೂ ಸ್ಮಾರ್ಟ್ ಆಗೈತಿ ಮತ್ತು ಕೆರೆ ದುರ್ವಾಸನೆಯಿಂದ ಮೀನುಗಳೆಲ್ಲ ಸಾಯಕತ್ತಾವ ಸರ್. ಆ ಸತ್ತ ಮೀನನ್ನ ಹೊಳ್ಳೆ ಮೀನುಗಾರರು ತಮ್ಮ ಲಾಭದ ಸಂಬಂಧ ಮಾರಾಟ ಮಾಡಕತ್ತಾರ ಹೊರಗೆ ತಗೊಂಡು. ಅದರಿಂದ ಜನರ ಆರೋಗ್ಯಕ್ಕೂ ತೊಂದರೆ ಆಗ್ತದೆ ಸರ್. ಆಮೇಲೆ ಆ ನೀರು ಎಷ್ಟು ಕಲುಷಿತ ಆಗೈತೆ ಅಂತಂದ್ರೆ ಅದ್ರೊಳಗ ಚರಂಡಿ ನೀರು ಕಲುಷಿತ ನೀರು ಮಿಕ್ಸ್ ಆಗಿ ಹೊಲಸತ್ತೆ ಸರ್. ಯಾಕಂದ್ರೆ ಉಣಕಲ್ ಕೆರೆ ಸುಮಾರು ಎರಡು ನೂರು ಎಕರೆ ವಿಸ್ತೀರ್ಣ, ನಮ್ಮ ಹುಬ್ಳಿ ಧಾರವಾಡದ ಒಂದ ಕಿರೀಟ ಕಿರೀಟ ಇದ್ದಂಗೆ ಐತೆ ಸರ್ ಅದ. ಆ ಕಿರೀಟ ಮತ್ತು ಆಮೇಲೆ ಸಿದ್ದಪ್ಪಜ್ಜನವರ ಕರ್ಮಭೂಮಿನೂ ಐತಿ ಸರ್ ಅದ. ಸುಮಾರು ಒಂದು ನೂರು ವರ್ಷ ಇತಿಹಾಸ ಐತಿ ಸರ್ ಆ ಕೆರೆಗೆ. ಆ ಕೆರೆ ನಾವು ಇವತ್ತು ಕಾಪಾಡ್ಕೊಂಡು ಹೋಗ್ಬೇಕಂದ್ರ ತಾವು ಇದ್ರ ಬಗ್ಗೆ ಕ್ರಮ ಕೈಗೊಂಡ ಆ ನೀರನ್ನ ಸ್ವಚ್ಛವಾಗಿ ಮೇಂಟೈನ್ ಮಾಡ್ಬೇಕು ಸರ್. ಆಮೇಲೆ ಆ ಕೆರೆಯನ್ನ ಹೂಳೆತ್ತುವ ಕೆಲಸ ಮಾಡ್ಬೇಕು ಸರ್. ಯಾಕಂದ್ರೆ ಬಹಳ ವರ್ಷ ಆತದ ಸರ್ ಆ ಕೆರೆ ಇನ್ನೂ ಹೂಳೆತ್ತೋದು ಮಾಡಿಲ್ಲ. ಆಮೇಲೆ ಆ ನೀರ್ ಪೂರಾ ಹಚ್ಚ ಹಸಿರಾಗಿ ದುರ್ವಾಸನೆ ಬರಾಕತ್ತೈತಿ, ಜನರ ಅಡ್ಡಾಡೋ ತೊಂದರೆ ಆಗತೈತಿ. ಆಮೇಲೆ ಉಣಕಲ್ ಜನರಿಗಂತೂ ತುಂಬಾ ತೊಂದರೆ ಆಗತ್ತೆ ಸರ್. ಅದಕ್ಕೋಸ್ಕರ ನಾವು ಉಣಕಲ್ ಜನರ ಪರವಾಗಿ, ನಮ್ಮ ಸಂಘಟನೆ ಪರವಾಗಿ ಮತ್ತೆ ಇಡೀ ಹುಬ್ಳಿ ಧಾರವಾಡ ಜನರ ಪರವಾಗಿ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಂದ್ರ ಸರ್, ಈ ಉಣಕಲ್ ಕೆರೆಯನ್ನ ಏನೈತಲ್ಲ ಆದಷ್ಟು ಬೇಗ ಆ ನೀರನ್ನ ಸ್ವಚ್ಛಗೊಳಿಸೋದ್ ಬಗ್ಗೆ ಕ್ರಮ ಕೈಗೊಳ್ಬೇಕ. ಆಮೇಲೆ ಜಲಜೀವ ರಾಶಿಗಳ ಮಾರಣ ಹೋಮ ಏನ್ ನಡ್ಯಾಕತ್ತ ಸರ್, ಅದು ಮೀಡಿಯಾದಾಗ ಬಂದ್ರು ಕೂಡ ವಿಪರ್ಯಾಸ ಅಂದ್ರೆ ಏನ್ ಸರ್, ಯಾ ಇವ್ ಇವತ್ತಿನವರೆಗೂ ಯಾರೂ ಕ್ರಮ ಕೈಗೊಂಡಲ್ಲ. ಅದು ಡಿ ಸಿ ಮೇಡಮ್ ಅವ್ರ ಆತು, ಆಮೇಲೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರಿಗೆ ಹೋದ್ರೆ ನಮ್ಗೆ ಏನ್ ಗೊತ್ತಾ ಇಲ್ರಿ ಅಂತ ಹೇಳ್ತಾರ ಸರ್.
ಅದಕ್ಕೋಸ್ಕರ ಸರ್ ದಯವಿಟ್ಟು ತಮ್ಮಲ್ಲಿ ನಾವು ಏನು ವಿನಂತಿ ಮಾಡ್ಕೊಳ್ಳೋದಂದ್ರೆ ಸರ್, ಆದಷ್ಟು ಬೇಗ ಇದ್ರ ಬಗ್ಗೆ ಕ್ರಮ ಕೈಗೊಂಡು ಮುಂದಿನ ದಿನಗಳೊಳಗೆ ಇದ್ರ ಬಗ್ಗೆ ಆದಷ್ಟು ಬೇಗ ಆ ಪ್ರಾಣಿಗಳ ಸಾಯುವುದನ್ನ ತಪ್ಪಿಸ್ರಿ. ಆಮೇಲೆ ಜನರಿಗೆ ಮುಂದಿನದ ಯಾವುದೇ ಕೆ- ಕೆಟ್ಟ ರೋಗ ರುಜಿನಗಳು ಬರ್ದಂಗೆ ಕಾಪಾಡುವಂಗ ಆ ನೀರಿನ ಸ್ವಚ್ಛತೆಯನ್ನು ಕಾಪಾಡೋದ್ರೊಳಗೆ ಕ್ರಮ ಕೈಗೊಳ್ರಿ ಅಂತ ವಿನಂತಿ ಮಾಡ್ತೇವೆ ಸರ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್, ಜೈ ಭೀಮ್.